RCB ವಿಜಯೋತ್ಸವದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲಾಖಾ ತನಿಖೆಯನ್ನ ನಡೆಸೋದಕ್ಕೆ ಸಂಪುಟ ಅನುಮತಿಯನ್ನ ನೀಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸ್ ಅಮಾನತು ವಾಪಸ್ಗೆ CMಗೆ ಅಧಿಕಾರವನ್ನ ನೀಡಲಾಗಿದೆ. IPS ಆಫೀಸರ್ಸ್ ಅಮಾನತು ವಾಪಸ್ಸಾಗುವಂತಹ ಸಂಭವ ಇದೆ. ಉಳಿದಂತೆ ತನಿಖೆಯನ್ನ ಮುಂದುವರಿಸೋದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ವರದಿಯ ಮೇಲೆ ಕ್ರಮಕ್ಕೆ ಗೃಹ ಸಚಿವರಿಗೆ ಅಧಿಕಾರವನ್ನ ನೀಡಲಾಗಿದೆ. ಅಂದ್ರೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಏನ್ ಮಾಡಲಾಗಿತ್ತು, ಅಂದ್ರೆ ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿತ್ತು ಅಂತೇಳಿ ವಿಪಕ್ಷದವರು ಕೂಡ ಸರ್ಕಾರದ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಂಪುಟದಲ್ಲಿ ಅನುಮತಿ ದೊರೆತಿದೆ. ಅನುಮತಿ ದೊರೆತಿದೆ ಅಂತ ಹೇಳಿದ್ರೆ ಪೊಲೀಸ್ ಅಮಾನತು ವಾಪಸ್ಗೆ CMಗೆ ಅಧಿಕಾರವನ್ನ ನೀಡಲಾಗಿದೆ. ಹಾಗಾಗಿ IPS ಆಫೀಸರ್ಸ್ನ ಏನು ಅಮಾನತು ಮಾಡಲಾಗಿದೆ ಅವರನ್ನ ವಾಪಸ್ ಪಡೆಯುವಂತಹ ಸಂಭವ ಕೂಡ ಇದೆ. ಇನ್ನು ಮೈಕೆಲ್ ಕುನ್ಹಾ ವರದಿ ಅಂಗೀಕರಿಸಿದೆ ಸಚಿವ ಸಂಪುಟ ಸಭೆ. ವರದಿಯ ಮೇಲೆ ಕ್ರಮಕ್ಕೆ ಗೃಹ ಸಚಿವರಿಗೆ ಅಧಿಕಾರವನ್ನ ನೀಡಿದೆ ಸಂಪುಟ ಸಭೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. RCB ವಿಜಯೋತ್ಸವದಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಘಟನೆ ಹೇಗೆ ಸಂಭವಿಸಿತ್ತು ಅನ್ನೋದಾಗಿ ಸಾಕಷ್ಟು ಆರೋಪಗಳನ್ನ, ಪ್ರಶ್ನೆಗಳನ್ನ ಮಾಡ್ತಾ ಇದ್ರು. ನಂತರದಲ್ಲಿ ಮೈಕೆಲ್ ಕುನ್ಹಾ ವರದಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ವರದಿಯನ್ನ ಸಿದ್ಧಪಡಿಸಿದ ನಂತರದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಆ ವರದಿ ಅಂಗೀಕಾರ ಕೂಡ ಆಗಿದೆ. ಜೊತೆಗೆ ಇಲಾಖಾ ತನಿಖೆಯನ್ನ ನಡೆಸೋದಕ್ಕೆ ಸಂಪುಟ ಅನುಮತಿಯನ್ನು ಕೂಡ ಕೊಟ್ಟಿದೆ. ಇನ್ನು RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಸಂಭವಿಸಿ 11 ಮಂದಿ RCB ಅಭಿಮಾನಿಗಳು ಪ್ರಾಣವನ್ನ ಕಳೆದುಕೊಂಡಿದ್ರು. 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಹಾಗಾಗಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮವನ್ನ ಕೈಗೊಳ್ಳಲಾಗಿತ್ತು. ಪೊಲೀಸ್ ಅಧಿಕಾರಿಗಳೇ ಈ ಒಂದು ಕಾಲ್ತುಳಿತ ಸಂಭವಿಸೋದಕ್ಕೆ ಕಾರಣ ಅನ್ನೋದಾಗಿ, ಜೊತೆಗೆ ಸಂಸ್ಥೆಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಇವತ್ತು ಸಂಪುಟ ಸಭೆಯಲ್ಲಿ ಏನಾದರೂ ಅನುಮತಿಯನ್ನ ನೀಡ್ತಾರಾ ಅನ್ನೋದಾಗಿಯೂ ಕೂಡ ಸಾಕಷ್ಟು ಪ್ರಶ್ನೆಗಳಿತ್ತು. ಜೊತೆಗೆ ಅನುಮತಿಯನ್ನ ಕೊಟ್ಟರೆ ಉನ್ನತ ಮಟ್ಟದ ತನಿಖೆ ನಡೆಸೋದಕ್ಕೆ ಸಾಧ್ಯನಾ ಅಥವಾ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧವಾಗಿ ಏನಾದರೂ ಕ್ರಮವನ್ನ ತೆಗೆದುಕೊಳ್ತಾರಾ ಅಂತ ಹೇಳಿ ಟೋಟಲ್ ಆಗಿ CM ನೇತೃತ್ವದ ಕ್ಯಾಬಿನೆಟ್ ಸಭೆ ಬಹಳಷ್ಟು ಕುತೂಹಲಕ್ಕೆ ಕೂಡ ಕಾರಣವಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಇದೀಗ ಸಂಪುಟ ಸಭೆಯೂ ಕೂಡ ನಡೆದಿದೆ. ಹಾಗಾಗಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅಂದ್ರೆ ಅಮಾನತು ಏನಿತ್ತು ಅದನ್ನು ವಾಪಸ್ ಪಡೆಯುವಂತಹ ಸಾಧ್ಯತೆ ಕೂಡ ಇದೆ. ಜೊತೆಗೆ ಅನುಮತಿ ಸಿಕ್ಕಿರೋದ್ರಿಂದ ಉನ್ನತ ಮಟ್ಟದಲ್ಲಿ ಇನ್ನೂ ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾರೆ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಮೈಕಲ್ ಕುನ್ಹಾ ವರದಿಯನ್ನು ಸಚಿವ ಸಂಪುಟ ಸಭೆ ಇದೀಗ ಅಂಗೀಕಾರವನ್ನ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. RCB ವಿಜಯೋತ್ಸವದ ಸಂದರ್ಭದಲ್ಲಿ ನಡೆದಿರುವಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೈಖಲ್ ಡಿ ಕುನ್ಹಾ ಶಿಫಾರಸ್ಸಿನ ಪ್ರಕಾರ ಇದೀಗ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ. ಎಸ್ ರಾಜಪ್ಪ, ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಇವತ್ತು ಬಹಳ ಪ್ರಮುಖವಾಗಿ RCB ವಿಜಯೋತ್ಸವದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲಾಯಿತು, ಚರ್ಚೆಯನ್ನ ಮಾಡಲಾಯಿತು. ಜೊತೆಗೆ ಇಲಾಖಾ ತನಿಖೆಯನ್ನ ನಡೆಸೋದಕ್ಕೆ ಸಂಪುಟ ಅನುಮತಿಯನ್ನ ನೀಡಿದೆ. ಹಾಗಾಗಿ ಆ ಒಂದು ತನಿಖೆ ಯಾವ ರೀತಿಯಲ್ಲಿ ನಡೆಯುತ್ತೆ, ಜೊತೆಗೆ ಪೊಲೀಸ್ ಅಮಾನತು ವಾಪಸ್ಗೆ CMಗೆ ಅಧಿಕಾರವನ್ನ ನೀಡಿರುವಂತಹ ನಿಟ್ಟಿನಲ್ಲಿ ಆ ಒಂದು ಕ್ರಮ ಯಾವ ರೀತಿಯಾಗಿರುತ್ತೆ, ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್.
ದಿವ್ಯದಾಸ್, ಇಂದು ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಆದಂತ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ನೀಡಿರುವಂತಹ ವರದಿಯನ್ನ ಸಚಿವ ಸಂಪುಟ ಸಭೆ ಅಂಗೀಕಾರ ಮಾಡಿಕೊಂಡಿದೆ. ಆ ಮೂಲಕ ಈ ಒಂದು ವರದಿಯಲ್ಲಿರುವಂತಹ ಬಹುತೇಕ ಎಲ್ಲ ಅಂಶಗಳನ್ನ ಸರ್ಕಾರ ಒಪ್ಪಿಕೊಂಡಂತಾಗಿದೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಸರ್ಕಾರ ಇದುವರೆಗೆ ಏನು ವಾದವನ್ನ ಮಂಡಿಸ್ತಾ ಇತ್ತು, ಇಡೀ ಒಂದು ಕಾಲ್ತುಳಿತ ಪ್ರಕರಣಕ್ಕೆ KSCA Karnataka cricket association, ಅದೇ ರೀತಿ RCB team ಏನಿದೆ ಆ ತಂಡ, ಅದೇ ರೀತಿ DNA ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಂತ DNA ಸಂಸ್ಥೆ ಕಾರಣ ಅಂತ ಅನ್ನೋದನ್ನ ಅವರು ಪದೇ ಪದೇ ಹೇಳುವ ಮೂಲಕ ಅವರ ಮೇಲೆ ಆರೋಪ ಹೊರಿಸುವಂತ ಒಂದು ಕೆಲಸ ಮಾಡೋದು, ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ ಅಂತ ಅನ್ನೋದು. ಇನ್ನು ನಾಲ್ಕನೇದಾಗಿ ಇದರಲ್ಲಿ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತಂದ್ರೆ ಆ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿನಲ್ಲಿ ಸೂಕ್ತವಾದಂತ ಭದ್ರತೆಯನ್ನು ಕಲ್ಪಿಸಿದ ಕಾರಣಕ್ಕೋಸ್ಕರ ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಈ ಒಂದು ಕಾಲ್ತುಳಿತ ಸಂಭವಿಸಿತ್ತು ಅಂತ ಅನ್ನೋದನ್ನು ಸಹ ಈ ಒಂದು ವರದಿಯಲ್ಲಿ ಮೈಕಲ್ ಡಿ ಕುನ್ಹಾ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದನ್ನ ಸರ್ಕಾರ ಅಂಗೀಕಾರ ಮಾಡುವ ಮೂಲಕ ಇಡೀ ಸರ್ಕಾರ ಈ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ ಸರ್ಕಾರದ ಪಾತ್ರ ಏನಿಲ್ಲ, ಸರ್ಕಾರದ ಕಾನೂನು ಸುವ್ಯವಸ್ಥೆ ನಿರ್ವಹಣೆ ಆಗಿರುವಂತ ವೈಫಲ್ಯ ಏನಿಲ್ಲ, ಕೇವಲ ಅಧಿಕಾರಿಗಳು ಮಾತ್ರ, ಅದೇ ರೀತಿ ಈ ಒಂದು ಖಾಸಗಿ ಸಂಸ್ಥೆ ಅಂತ KSCA ಇರ್ಬೋದು, RCB ಮತ್ತು DNA ಪಾತ್ರ ಇದೆ, ಪಾತ್ರ ಮಾತ್ರ ಅನ್ನೋದನ್ನ ಸರ್ಕಾರ ಬಿಂಬಿಸುವ ಮೂಲಕ ತಮ್ಮ ಮೇಲೆ ಇರುವಂತ ಎಲ್ಲ ಅಪರಾಧಗಳನ್ನ, ತಮ್ಮ ಮೇಲೆ ಬಂದಿರುವಂತ ಆಪಾದನೆಗಳನ್ನ ತಪ್ಪಿಸಿಕೊಳ್ಳುವಂತ ಕೆಲಸವನ್ನು ಸರ್ಕಾರ ಮಾಡಿದೆ. ಮತ್ತು KSCA ಅದೇ ರೀತಿ RCB ಮತ್ತು DNA ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಕ್ಕೆ ಈಗಾಗಲೇ ಅವ್ರ ವಿರುದ್ಧ FIR ದಾಖಲಿಸಿ ತನಿಖೆ ನಡೆಸಲಾಗ್ತಾ ಇದೆ. ಒಂದು CID ತನಿಖೆ ನಡೀತಾ ಇದೆ, ಮತ್ತೊಂದು ಕಡೆ ಹೈಕೋರ್ಟ್ ನಲ್ಲಿ ಏನು ಸುಮೋಟ ಕೇಸನ್ನು ದಾಖಲಿಸಿಕೊಂಡು ಹೈಕೋರ್ಟ್ ನಲ್ಲಿ ವಿಚಾರಣೆ ಸಹ ನಡೀತಾ ಇದೆ. ಈ ನಡುವೆ ಮ್ಯಾಜಿಸ್ಟ್ರೇಟ್ ತನಿಖೆ ಇರ್ಬೋದು ಮತ್ತು ಮೈಕಲ್ ಡಿ ಕುನ್ಹಾ ತನಿಖೆ ವರದಿನಲ್ಲೂ ಸಹ ಈ ಒಂದು ಮೂರು ಸಂಸ್ಥೆಗಳ ವಿರುದ್ಧ ಕೊಟ್ಟಿರೋ ಕಾರಣಕ್ಕೋಸ್ಕರ ಅವರ ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ, ಅದೇ ರೀತಿ ವಿಧಾನಸೌಧ ಮುಂಭಾಗದ ಆದಂತಹ ಒಂದು ಘಟನಾವಳಿಗಳಿಗೆ ಆದಂತಹ ನಷ್ಟ ಏನಿದೆ ಅಥವಾ ವಿಧಾನಸೌಧ ಮುಂಭಾಗದಲ್ಲಿ ಆದಂತಹ ಬೇರೆ ಬೇರೆ ಬ್ಯಾರಿಕೇಡ್ ಇರ್ಬೋದು, ಬೇರೆ ಬೇರೆ ಅವಘಡ ಸಂಭವಿಸಿತು, ಅದರ ನಷ್ಟವನ್ನ RCB ಇರ್ಬೋದು ಮತ್ತು KSCA ಇಂದ ಭರಿಸುವಂತ ವಿಚಾರ ಇರ್ಬೋದು. ಅದೇ ರೀತಿ ಈ ಒಂದು ಏನು ಸ್ಟೇಡಿಯಂ ಬಳಿ ಆದಂತಹ ಕಾಲ್ತುಳಿತ ಪ್ರಕರಣ ಮತ್ತು ಗಾಯಗೊಂಡ ಪ್ರಕರಣ ಸಂಬಂಧಪಟ್ಟಂತೆ ಅದರ ವಿರುದ್ಧ ಅವ್ರಿಗೆ ಕಾನೂನು ಕ್ರಮವನ್ನು ಕೈಗೊಳ್ಳಲಿಕ್ಕೆ, ಈ ಒಂದು ಸಂಸ್ಥೆಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಟ್ಟಿದೆ. ಮತ್ತು ಪೊಲೀಸ್ ಅಧಿಕಾರಿಗಳ ನಿರ್ಲಕ್ಷ್ಯ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕಾರಿಗಳನ್ನ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಹೀಗಾಗಿ ಅವರನ್ನ ಮುಂದಿನ ದಿನಗಳಲ್ಲಿ ಇಲಾಖೆ ವಿಚಾರಣೆ ನಡೆಸಿ ಅವ್ರ ವಿರುದ್ಧ ಮತ್ತಷ್ಟು ಕಠಿಣ ಕ್ರಮ ಕೈಗೊಂಡು ಈ ಒಂದು ಅಪರಾಧ ಪ್ರಕರಣದಲ್ಲಿ ಆಗಿರುವಂತ ತಪ್ಪಿಗೆ ಶಿಕ್ಷೆಯನ್ನು ವಿಧಿಸುವ ನಿಟ್ಟಿನಲ್ಲಿ ಇಲಾಖೆ ತನಿಖೆಗೂ ಸಹ ಸರ್ಕಾರ ನಿರ್ದೇಶನವನ್ನು ಅಥವಾ ಸಚಿವ ಸಂಪುಟ ಸಭೆ ನಿರ್ದೇಶನ ಕೊಟ್ಟಿದೆ. ಇನ್ನು ಮೂರನೇದಾಗಿ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಏನು ವಿಕಾಸ್ ಕುಮಾರ್ ವಿಕಾಸ್ ಏನಿದ್ದಾರೆ, ಅಡಿಷನಲ್ ಕಮಿಷನರ್ ಸೇರಿದಂತೆ ಹಲವಾರು ಅಧಿಕಾರಿಗಳು ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ದೂರನ್ನು ಸಲ್ಲಿಸಿದ್ರು. ಅಲ್ಲಿ ಅವ್ರಿಗೆ ಅವ್ರಲ್ಲಿ ಅಧಿಕಾರಿಗಳ ಪಾತ್ರ ಇಲ್ಲ, ತಪ್ಪಿಲ್ಲ ಅಂತ ಅನ್ನೋದನ್ನ ಎತ್ತಿ ಹಿಡಿದಿತ್ತು. ಹಾಗಾಗಿ ಆ ಅಧಿಕಾರಿಗಳ ವಿರುದ್ಧ ರಾಜ್ಯ ಸರ್ಕಾರ ಹೈಕೋರ್ಟ್ ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಹೀಗಾಗಿ ಅಧಿಕಾರಿಗಳ ಪಾತ್ರ ಇಲ್ಲ ಅಂತ ಅನ್ನೋದನ್ನ ಮೇಲ್ನೋಟಕ್ಕೆ ಕಂಡು ಬಂದಿರೋ ಕಾರಣಕ್ಕೋಸ್ಕರ ಅವರಿಗೆ ಮತ್ತೆ ಹುದ್ದೆಗಳನ್ನು ನೀಡುವ ಸಂಬಂಧಪಟ್ಟಂತೆ ಇಲಾಖೆ ತನಿಖೆ ವಿಚಾರಣೆ ಆದ ಬಳಿಕ ನೀಡಬೇಕಾ ಅಥವಾ ಇಲಾಖಾ ತನಿಖೆ ವಿಚಾರಣೆಗೂ ಮೊದಲೇ ಅವರಿಗೆ ಹುದ್ದೆ ನೀಡಬೇಕಂತ ಅನ್ನೋದನ್ನ ಅದು ನಿರ್ಧಾರ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಆ ನಿಟ್ಟಿನಲ್ಲಿ ಗೃಹ ಸಚಿವರ ಜೊತೆ ಚರ್ಚೆ ನಡೆಸಿ ಅಂತಿಮ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ.
Okay
ಒಟ್ಟಾರೆಯಾಗಿ ಈ ಒಂದು RCB ಕಾಲ್ತುಳಿತ ಪ್ರಕರಣ ಅಥವಾ ವಿಜಯೋತ್ಸವ ಕಾಲ್ತುಳಿತ ಪ್ರಕರಣವನ್ನು ಸರ್ಕಾರ ಬಹುತೇಕವಾಗಿ ಮುಚ್ಚಿ ಹಾಕುವ ಅಥವಾ ಇದನ್ನು ಸ್ಮೂತ್ ಆಗಿ ಬಗೆಹರಿಸಿಕೊಳ್ಳುವ ಮೂಲಕ ತಮ್ಮದೇನು ತಪ್ಪಿಲ್ಲ, ಇಡೀ ಒಂದು ಆ ಒಂದು ಪ್ರಕರಣದ ವಿಜಯೋತ್ಸವಕ್ಕೆ ಆಚರಣೆ ಮತ್ತು ವಿಜಯೋತ್ಸವ ಇಂದ ಅವೆರಡರಿಂದ ಆಗಿರುವಂತ ಕಾಲ್ತುಳಿತಕ್ಕೆ ಆ ಸಂಸ್ಥೆಗಳೇ ಕಾರಣ, ಹಾಗಾಗಿ ಸರ್ಕಾರದ ಪಾತ್ರ ಏನೂ ಇಲ್ಲ ಅಂತ ಹೇಳುವ ಮೂಲಕ ತಮ್ಮ ಮೇಲೆ ಬಂದಂತ ಎಲ್ಲ ಆರೋಪಗಳನ್ನು ತೊಳಕೊಳ್ಳುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಹೀಗಾಗಿ ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಂಡಿದ್ದಾರೆ. ಅದಕ್ಕೆ ಈ ಮ್ಯಾಜಿಸ್ಟ್ರೇಟ್ ತನಿಖೆ ವರದಿಯನ್ನ, ಅದೇ ರೀತಿ ಮೈಕಲ್ ಡಿ ಕುನ್ಹಾ ವರದಿಯನ್ನ ಸರ್ಕಾರ ಸಪೋರ್ಟ್ ಆಗಿ ಬಳಸುವಂತ ಕೆಲಸವನ್ನು ಮಾಡಿದೆ. ಹಾಗಾಗಿ ಹೈಕೋರ್ಟ್ ನಲ್ಲಿ ನಡೆಸಿರುವಂತಹ ವಿಚಾರಣೆಯ ಸಂದರ್ಭದಲ್ಲಿ ಇವೆಲ್ಲ ವಿಷಯಗಳು ಚರ್ಚೆಗೆ ಬರ್ತಾವ ಅಥವಾ ರಾಜ್ಯ ಸರ್ಕಾರದ ಪಾತ್ರದ ಬಗ್ಗೆ ರಿವೀಲ್ ಆಗತ್ತಾ ಅನ್ನೋದನ್ನು ಸರ್ಕಾರ ಅದನ್ನ ಮುಂದಿನ ತಿಂಗಳು ಕಾದ್ ನೋಡ್ಬೇಕಾಗಿ. ಯಾಕಂದ್ರೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದ ರಾಜ್ ಅವ್ರನ್ನ ಪದ ಹುದ್ದೆಯಿಂದ ಅವರು ವಜಾಗೊಳಿಸಲಾಗಿತ್ತು. ಯಾಕೆ ಕಾರಣ ಅಂತ ಕೇಳಿ ಬಂದ್ರೆ ಈ ಒಂದು RCB ಘಟನೆಗೆ ಅವರು ಸಹ ಪ್ರಮುಖ ಕಾರಣ ಸೆಲೆಬ್ರೇಷನ್ಗೆ ಅಂತ ಅನ್ನೋದನ್ನು ಸಹ ಹಲವಾರು ಚರ್ಚೆಗೆ ಕಾರಣವಾಗಿತ್ತು.
okay
ಮತ್ತು ಸರ್ಕಾರದ ಅಧಿಕಾರಿಗಳು ಪೊಲೀಸ್ ಇಲಾಖೆ ನಡುವೆ ಏನು ಸಂವಹನ ಕೊರತೆ ಇರ್ಬೋದು ಅಥವಾ ಅನುಮತಿ ನೀಡುವ ವಿಚಾರದಲ್ಲಿ ಆಗಿರುವಂತಹ ಎಡವಟ್ಟುಗಳಿರ್ಬೋದು, ಇವೆಲ್ಲ ವಿಷಯಗಳನ್ನು ಸಹ ಈ ಒಂದು ಸಂದರ್ಭದಲ್ಲಿ ಉಲ್ಲೇಖ ಮಾಡಿದ್ರು ಸಹ ಅದನ್ನ ಪರಿಗಣನೆ ತೆಗೆದುಕೊಳ್ಳದೆ ರಾಜ್ಯ ಸರ್ಕಾರ ತನ್ನ ರಾಜ್ಯ ಸರ್ಕಾರದ ಏನು ತಪ್ಪಿಲ್ಲ ಅನ್ನೋದನ್ನ ಅನ್ನೋ ರೀತಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹೀಗಾಗಿ ಹೈಕೋರ್ಟ್ ನಲ್ಲಿ ನಡೆಯುವಂತ ವಿಚಾರಣೆ ಸಂದರ್ಭದಲ್ಲಿ ಯಾವೆಲ್ಲ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಅವರ ಏನು DNA ಇರ್ಬೋದು ಅಥವಾ RCB ಇರ್ಬೋದು ಅಥವಾ KSCA ಪರ ವಕೀಲರು ಯಾವ್ದನ್ನ ಎತ್ತಿ ಹಿಡಿತಾರೆ ಮತ್ತು ನ್ಯಾಯಾಲಯ ಯಾವ್ದನ್ನ ಪರ್ಸ್ಯೂ ಮಾಡುತ್ತೆ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ.
okay
ಹಾಗಾಗಿ ರಾಜ್ಯ ಸರ್ಕಾರದ ಪರವಾಗಿ ಕೊಟ್ಟಿರುವಂತಹ ಈ ಒಂದು ವರದಿಯನ್ನ ಸರ್ಕಾರ ಅಂಗೀಕಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ನಿಜವಾದ ತನಿಖೆ, ಈಗ CID ತನಿಖೆ ನಡೀತಾ ಇದೆ, ಆ ತನಿಖೆ ವರದಿ ಬರಬೇಕು ಮತ್ತು ಹೈಕೋರ್ಟ್ ನಲ್ಲಿ ವಿಚಾರಣೆ ಏನಿದೆ ಆ ವಿಚಾರಣೆಯ ಹಂತ ಮುಕ್ತಾಯ ಆದ ನಂತರ ರಾಜ್ಯ ಸರ್ಕಾರದ ಪಾತ್ರ ಇದೆಯಾ ಇಲ್ವಾ, ಅಧಿಕಾರಿಗಳ ಏನು ನಿರ್ಲಕ್ಷ್ಯದಿಂದಾಗಿ ಈ ಕಾಲ್ತುಳಿತ ಆಗಿದೆಯಾ ಅಥವಾ ಈ ಖಾಸಗಿ ಸಂಸ್ಥೆಗಳಾದ KSCA cricket association ಇರ್ಬೋದು ಅಥವಾ RCB ಇರ್ಬೋದು ಅಥವಾ ಈ ಒಂದು DNA ಸಂಸ್ಥೆಗಳ ವೈಫಲ್ಯ ಇದೆಯಾ ಅಂತ ಅನ್ನೋದು ತನಿಖೆಯಿಂದ ಹೊರಬರಬೇಕಾಗಿದೆ.
okay
Divyadass.
okay, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯ ಬಳಿಕ ಸಚಿವ HK Patil ಹೇಳಿಕೆಯನ್ನ ಕೊಟ್ಟಿದ್ದಾರೆ. RCB ವಿಜಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಆ ಕಾಲ್ತುಳಿತ ಪ್ರಕರಣ ಏನ್ ನಡೆದಿತ್ತು, ಜಾನ್ ಮೈಕಲ್ ಕುನ್ಹಾ ವರದಿಯನ್ನ ಸರ್ಕಾರ ಒಪ್ಪಿಕೊಂಡಿದೆ. ಸರ್ಕಾರಿ ಅಧಿಕಾರಿಗಳ ವಿರುದ್ಧವೂ ಕೂಡ ಕಾನೂನು ಕ್ರಮವನ್ನ ತೆಗೆದುಕೊಳ್ಳಲಾಗತ್ತೆ. ಜೊತೆಗೆ ಖಾಸಗಿ ಸಂಸ್ಥೆಗಳ ವಿರುದ್ಧವಾಗಿಯೂ ಕ್ರಮಕ್ಕೆ ಸರ್ಕಾರ ಸಿದ್ಧತೆಯನ್ನ ನಡೆಸಿದೆ ಅಂತ ಹೇಳಿ ಸಂಪುಟ ಸಭೆಯ ಬಳಿಕ ಸಚಿವ HK Patil ಹೇಳಿಕೆ ಕೊಟ್ಟಿದ್ದಾರೆ.
ಜಸ್ಟಿಸ್ ಕುನ್ಹಾ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯದಲ್ಲಿ 4/6/2026ರಂದು RCB cricket ತಂಡದ ವಿಜಯೋತ್ಸವ ಸಮಾರಂಭದೊಳಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಉಂಟಾದಂಥ ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಮಾನ್ಯ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಜಾನ್ ಮೈಕಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಸಮಿತಿಯೊಂದನ್ನು ನೇಮಿಸಿದ್ದೀವಿ ನಾವು ಇದರ ತನಿಖೆಗಾಗಿ. ಅವರು ತಮ್ಮ ವಿಶೇಷವಾಗಿರ್ತಕ್ಕಂಥ ಶ್ರಮದಿಂದ ಎಲ್ಲ ತನಿಖೆಯನ್ನು ಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ವಿಷಯ, ವಿವರ, ಕಾಗದ ಎಲ್ಲನೂ ಇದರಲ್ಲಿ ಕೊಟ್ಟು ಈ ಒಂದು one man commission of enquiry of Justice Cunha ಇವತ್ತು ಸಚಿವ ಸಂಪುಟದಲ್ಲಿ ಇದು ಮಂಡನೆ ಮೊದಲೇ ಆಗಿತ್ತು. ಅದರ ಬಗ್ಗೆ ಚರ್ಚೆಯಾಗಿ ಈ ಒಂದು ಸಂದರ್ಭದಲ್ಲಿ ಈ ಸಚಿವ ಸಂಪುಟದಲ್ಲಿ ಕುನ್ಹಾ ಅವರ ವರದಿಯನ್ನು ರಾಜ್ಯ ಸಚಿವ ಸಂಪುಟ ಒಪ್ಪಿಕೊಂಡಿದೆ. ತದನಂತರ.